ಅಟ್ಟ ಹತ್ತೋದು ನಾನು ಹೇಳ್ಕೊಡ್ತೀನಿ. ಬೆಕ್ಕು ಕಕ್ಕ ಮಾಡಿದೆ.
மனிதர் உணர்ந்து கொள்ள இது மனித காதல் அல்ல, அதையும் தாண்டி புனிதமானது.
ಕಮಾನ್ ನೀಲಾವತಿ. ಹಿಂಗೆ ಇರಲಿ, ಇದು ನಾನು ಮುತ್ಕಿ ಆದ್ಮೇಲೆ ಯೂಸ್ ಮಾಡ್ತೀನಿ. ಸ್ಮೈಲ್. ಎಷ್ಟೇ ಭಾರ ಇಟ್ರು ತಡೆಯುತ್ತೆ.
有人。
hi ಎಲ್ರಿಗೂ ನಮಸ್ಕಾರ. So welcome back to our Good to Go YouTube channel. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂದರೆ, ಸೊ ನಾನಿವತ್ತು ನಮ್ಮ ಮಾಡ್ರಳ್ಳಿಗೆ ಬಂದಿದ್ದೀನಿ. ನಮ್ಮ ಮಾಡ್ರಳ್ಳಿಗೆ ಏನಕ್ಕೆ ಬಂದಿದ್ದೀನಿ ಅಂದರೆ, ನಮ್ಮ ಮಮ್ಮಿ ಫೋನ್ ಮಾಡಿಬಿಟ್ಟು ಮನೆ ಕ್ಲೀನ್ ಮಾಡಬೇಕು. ಸೊ ನಾನು ಯಾಕೆ ಊರಿಗೆ ಬಂದಿದ್ದೀನಿ ಅಂದರೆ, ನಮ್ಮ ಮಮ್ಮಿ ಫೋನ್ ಮಾಡಿಬಿಟ್ಟು ನಮ್ಮ ಮನೆ ಕ್ಲೀನ್ ಮಾಡಬೇಕು, ಬೇಗ ಬಾ, ಮನೆ ಕ್ಲೀನ್ ಮಾಡಿಕೊಟ್ಬಿಟ್ಟು ಹೋಗು ಅಂದರು.
Congratulation brother.
ಹಾಗಾಗಿ ಇವತ್ತಿನ ದಿನ ನಾನು ನಮ್ಮ ಮಾಡ್ರಳ್ಳಿಗೆ ಬಂದು ನಮ್ಮ ಜಿಕ್ ಮನೇನ ಕ್ಲೀನ್ ಮಾಡೋದಕ್ಕೆ ನಾನು ನಮ್ಮ ಅಕ್ಕ ಫುಲ್ಲು ರೆಡಿ ಆಗ್ತಿದ್ದೀವಿ. ಈಗ ನಮ್ಮ ಮನೇನ ಕ್ಲೀನ್ ಮಾಡಿ ಆಮೇಲೆ ನಿಮಗೆ ಹೋಮ್ ಟೂರ್ನ ತೋರಿಸ್ತೀನಿ. ಬನ್ನಿ ಮನೆಗೆ ಹೋಗೋಣ. ಜಿಕ್ ಜಿಕ್ ಜಿಕ್. ಸೊ ಇವಾಗ ಮನೆ ಕ್ಲೀನ್ ಮಾಡೋದಕ್ಕೆ ನಾವು ರೆಡಿ ಆಗೋಣ. ರೆಡಿ ಹೆಂಗಾಗ್ತೀನಿ ಗೊತ್ತಾ? ನಮ್ಮ ಮೊದಲು ನನ್ನ ಕೂದಲು ಕೇಶ ರಾಶಿಗಳನ್ನ ನಾನು ಕಾಪಾಡ್ಕೋಬೇಕು ಹಾಗೂ ಮುಖವನ್ನು ಹೀಗೆ ನಾವು ಇದು ಮಾಡಿ. ಹಾಂ, ಈಗ ಕ್ಲೀನಿಂಗ್ ಹೋಗೋಣ.
Okay, Mom, I'm ready.
Come on ಕಮಾನ್, ಬನ್ನಿ ಬನ್ನಿ. ಕಮಾನ್. ಏನು ನೋಡಿ, ಬೆಂಗಳೂರಿಂದ ಕರೆಸ್ಬಿಟ್ಟು ಚೆಂದಾಗಿ ನಾನ್ ವೆಜ್ ಎಲ್ಲ ಮಾಡ್ಕೊಂಡು ತಿಂದು ನಮ್ಮವ್ವ ತಿಕ್ತಾ ಐತೆ. ಅದು ಬಾಡ್ನೆಸ್ರು ನಾನ್ ವೆಜ್ನ ಚೆನ್ನಾಗಿ ತಿಂದ್ಬಿಟ್ಟು ಬೆಂಗಳೂರಿಂದ ಕರೆಸಿ ಏನು ಜಾಲಿಯಾಗಿ ತಲೆ ಪಾತ್ರೆ ತಿಕ್ತಾವ್ರು ನೋಡಿ ನಮ್ಮವ್ವ. ಸೊ ಈಗ ನಾನು ಧೂಳು ಹೊಡೆಯೋಕ್ಕೆ ಮೇಲತ್ತೆ. ಹಿಂಗೆ ನೋಡ್ತಿರ್ಬೋದು, ಇದು ನಮ್ಮ ಅಡುಗೆ ಮನೆ. ಈಗ ಅಡುಗೆ ಮನೆ ಫುಲ್ಲು ಎಲ್ಲ ಪಾತ್ರೆಗಳೆಲ್ಲ ನಾನು ಹೊರಗಡೆ ಹಾಕಿ ನಮ್ಮ ಮಮ್ಮಿ ಬೆಳಗ್ತಿದೆ. ಸೊ ನಾನಿವಾಗ ಧೂಳನ್ನ ಪಸಕ್ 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 ಅಂತ ಹೊಡಿಬೇಕು. ಈಗ ನಾನು ಈ ಅಟ್ಟದ ಮೇಕ್ ಹತ್ಬೇಕು. ಅಟ್ಟದ ಮೇಕ್ ಹತ್ತಿ ಧೂಳು ಹೊಡಿಬೇಕು. ಅಟ್ಟ ಇದೆ ನೋಡಿ, ಅಟ್ಟ ತೋರಿಸ್ತೀನಿ ನಿಮಗೆ. ಅಮ್ಮ ಅಟ್ಟ ಅಟ್ಟಪ್ಪ ಇಲ್ಲಿ ನೋಡಿ.
ಹಾಸಿಗೆ ಮಡ್ಚ್ಬೇಕು ಎಲ್ಲೇ ಹೊಸಿ ತಾಯಿ.
ಹಿಂಗೆ ನಮ್ಮ ಮನೇಲಿ ಬೈತಾ ಇರ್ತಾರೆ. ಬನ್ನಿ ಬನ್ನಿ ಗೆಳೆಯರೇ, ಧೂಳನ್ನು ಒಡೆಯುವ ನಾವು ಅಟ್ಟವನ್ನು ಹತ್ತಿ, ಅಟ್ಟವನ್ನು ಹತ್ತಿ. ನಿಮ್ಗೆ ಅಟ್ಟ ಹತ್ತೋದು ನಾನು ಹೇಳ್ಕೊಡ್ತೀನಿ. ಮೊದಲಿಗೆ ಆ ಕಡೆ ಹೋಗು, ಅಲ್ಲೋಗು.
ನಮ್ಮ ಅಕ್ಕ ಎಷ್ಟು ಬೈಕತ್ತವಳು ತನ್ನ ವೀಡಿಯೋಗೋಸ್ಕರ ಅನ್ಕೊಂಡವಳೆ ಅನ್ನೋ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಈ ಥರ ಅಟ್ಟ ಹತ್ತೋದು, ಅಟ್ಟ ಹತ್ಬಿಟ್ಟು ಎಸ್ ಪೊರ್ಕೆ ತಗೊಂಡ ಈಗ ನಾನು ಇಲ್ಲಿಂದ ಇಲ್ಲಿ ಶಿಫ್ಟ್ ಆಗಿ, ನೋಡಿ ಈಗ ನಿಮಗೆ ತೋರಿಸ್ತೀನಲ್ಲ, ಈ ಮನೆಗೆ ಒಂದು 100 ವರ್ಷದ ಮೇಲೆ ಆಗಿದೆ, 100+ ವರ್ಷಗಳಾಗಿದೆ. ಆಗ್ಲಿಂದನೂ ಯಾವುದೇ ಹಬ್ಬ ಮುಂಜಿ ಏನೇ ಬಂದ್ರೂ ಧೂಳು ನಮ್ಮ ಮಮ್ಮಿ ಹೊಡಿತಾರೆ, ಅವ್ರ ಅಮ್ಮ ಹೊಡಿತಿದ್ರು, ಅವರಮ್ಮ ಆದಮೇಲೆ ನಮ್ಮ ಮಮ್ಮಿ ಹೊಡೆದ್ರು, ನಮ್ಮ ಮಮ್ಮಿ ಆದಮೇಲೆ ನಾನು ಗಂಡುಗಲಿ ವೀರತಿ ಹೊಡಿತೇನೆ. ಇವೆಲ್ಲ ಯಾಕೆ ಹೊಡಿತೀವಿ ಅಂದರೆ ಧೂಳೆಲ್ಲ ಹೆವಿ ಧೂಳು ಬಂದಿರುತ್ತೆ, ಧೂಳೆಲ್ಲ ಹೆವಿ ಧೂಳು ಬಂದಿರುತ್ತೆ,
ಗೊತ್ತಿಲ್ಲ, ಈಗ ಅರ್ಥ ಆಗ್ತಿಲ್ಲ ನನಗೆ.
ಧೂಳೆಲ್ಲ ಹೆವಿ ಧೂಳು ಬಂದಿರುತ್ತೆ.
Control, control.
So ನಾವು ಯಾವುದೇ ಹಬ್ಬ ಏನೇ ಮಾಡಿದ್ರು ಧೂಳು ಹೊಡೆದು ಎಲ್ಲ ಪಾತ್ರೆಗಳನ್ನು ಅಲ್ಲಿದೆಯಲ್ಲ ಆ ಪಾತ್ರೆ ಎಲ್ಲನೂ ತೊಳಸ್ತಾಳೆ ನಮ್ಮವ್ವ, ಎಲ್ಲ ತೊಳಸಿ ಶುದ್ಧ ಮಾಡಿ ಎತ್ತಿಡೋದು.
ಹೌದಾ?
ನಮ್ಮ ಮಮ್ಮಿ ಓಂ ಶಕ್ತಿಗೆ ಹೋಗ್ತಾರೆ, ಅದಕ್ಕೆ ಈ ಕ್ಲೀನಿಂಗ್ ಎಲ್ಲ ನಡೀತಿರೋದು. ನಮ್ಮ ಅಕ್ಕ ಆರಾಮಾಗಿ ಮಲ್ಕೊಂಡವಳು ಗೊತ್ತಾಯ್ತಾ, ಅವಳು ಇದೆಲ್ಲ ಇಲ್ಲ, ಮೇಲೆಲ್ಲ ಹತ್ತೋದು, ಬರೀ ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದೇ ಕೆಲಸ ಅವಳಿಗೆ. ನಾವು ಅಡ್ಡದ ಮೇಕತ್ತಿ ಧೂಳು ಹೊಡಿಯೋದು.
ಧೂಳು ಮಗ ಧೂಳ್, ದಿಮಕ ದಿಮಕ ಧೂಳ್, ಧೂಳು ಮಗ ಧೂಳ್, ದಿಮಕ ದಿಮಕ ಧೂಳ್.
ಯಾವ ಸೆಲೆಬ್ರಿಟಿನೂ ಇಲ್ಲ, ಗಿಲಬ್ರಿಟಿನೂ ಇಲ್ಲ ನಮ್ಮ ಮನೇಲಿ. ಊಟ ಬೇಕು ಅಂದರೆ ಬೆಕ್ಕು ಕಕ್ಕ ಮಾಡಿದೆ ನೋಡಿ, ಮೇಲ್ ಹಾಕ್ಲಾ? ಪ್ರತಿ ಸರಿ ದುಂಬು ಧೂಳು ಹೊಡೆಯೋ ಟೈಮಲ್ಲಿ ನನಗೆ ಕಾಡೋ ಪ್ರಶ್ನೆ, ನಮ್ಮ ಅಜ್ಜಿ ಇರೋ ಬರೋ ಪಾತ್ರೆಗಳು ಏನೇನೇನೇನೋ ಎಲ್ಲ ಹಿಂಗೆ ಇಟ್ಟಿರ್ತಾರೆ. ಇದನ್ನ ಅಲ್ಲೇ ಎತ್ತೋದು, ಅಲ್ಲೇ ಇಡೋದು, ಧೂಳು ತುಂಬುತ್ತೆ. ಏನಕ್ಕಾಗಿಟ್ಟವ್ರೆ ಅಂತ ನಂಗೆ ಇನ್ನೂ ಗೊತ್ತಿಲ್ಲ. ಬಿಸಾಕಕ್ಕೆ ಬಿಡಲ್ಲ, ಅಯ್ಯೋ ಅದು ಬೇಕು ಇದು ಬೇಕು ಅಂತ ನಮ್ಮಮ್ಮ. ಇದು ಯಾವುದೋ ಕಾಲದ ಛತ್ರಿ, ಅದನ್ನು ಹೊರಗಡೆ ತೆಗ್ದೆ ಎಷ್ಟು ವರ್ಷ ಆಯಿತು, ಸುಮ್ಮನೆ ಮೇಲಿಟ್ಟವ್ರೆ. ಅದು ಪಾಡಗದು ಧೂಳು ತುಂಬ್ಕೊಳ್ಳುತ್ತೆ, ಇರುತ್ತೆ. ನಾನು ನನ್ನ ಕರ್ಸೋದು, ಹತ್ಸೋದು, ಧೂಳು ಹೊಡ್ಸೋದು.
ನೆಟ್ಫ್ಲಿಕ್ಸ್ ಓಪನ್ ಮಾಡ್ಕೊಡೆ ನನ್ಗೆ.
ನಮ್ಮ ಅಕ್ಕಂಗೆ ನನಗೊಂಥರ ಚಿಂತೆ ಆದರೆ ನಮ್ಮ ಅಕ್ಕಂಗೆ ನೆಟ್ಫ್ಲಿಕ್ಸ್ ಚಿಂತೆ.
ಅವಳನ್ನ
Netflix Netflix Netflix.
ನಾ ನಿನ್ನ ಐಡಿಯಲ್ಲಿ ಚಾಂದ ಯೂಸ್ ಮಾಡ್ತಾಳಲ್ಲೇ.
ಹಂಚಿನ ಮನೆ ಅಂದರೆ ಹಿಂಗೇನೆ. ಹ್ಞೂ, ಇಷ್ಟೊಂದು ಧೂಳು, ಇಷ್ಟೊಂದು ಕಸ ಅಲ್ಲ, ವಾರ ವಾರ ಹೊಡೆದ್ರೂ ಇಷ್ಟೇ ಬರುತ್ತೆ. ಯಾಕಂದರೆ ರೋಡ್ ಪಕ್ಕ ಇರೋದ್ರಿಂದ ಮನೆಗಳು, ಆಮೇಲೆ ಹಂಚಿನ ಮನೆಗಳಾಗಿರೋದ್ರಿಂದ ಅಫ್ಕೋರ್ಸ್ ಧೂಳು ತುಂಬೇ ತುಂಬುತ್ತೆ. ಮತ್ತು ಅವಾಗ ಅವಾಗ ನಾವು ಕ್ಲೀನ್ ಮಾಡ್ತಾನೆ ಇರ್ತೀವಿ. ಯಾಕೆ ನನ್ನ ಕೈಲಿ ಯಾವಾಗಲೂ ಧೂಳು ಹೊಡ್ಸಿ ನೀನು?
ಯಾವಾಗಲೂ ರೆಸ್ಟ್ ತಗೋ ಬತ್ತೀಯಲ್ಲ, ಅದಕ್ಕೆ ನಿನ್ನ ಕೈಯಲ್ಲೇ ಹೊಡಿಸ್ಬೇಕು, ಚೆನ್ನಾಗಿ ಹೊಡಿತೀಯ ಅಂತ. ಅಲ್ಲೇನಾದ್ರೂ ಡ್ಯಾಮೇಜ್ ಐತೆ ಕಣೆ ದಮ್ಮಯ್ಯ ಅಂತೀನಿ. ಎಲ್ಲ ಅನ್ಬಿಟ್ಟು ಆ ಮನುಷ್ಯಂದ ಹಿಂಗೆ ಕ್ಯಾರಿ ಈಗ ಅದೆಲ್ಲ ಅಲ್ಲೆಲ್ಲ ತೋರ್ಸಿದ್ರೆ ನನಗೆ ಹೊಡೆದ್ಬಿಡ್ತೀನಿ.
ತೋರಿಸ್ತೀನಿ, ನನ್ನ ಕೈಲಿ ಕೆಲಸ ಮಾಡಿಸ್ತಾರೆ ಅಂತಲೇ ತೋರಿಸ್ತೀನಿ. ನಮ್ಮ ಮಮ್ಮಿ ಡ್ಯೂಟಿಗೆ ಜಾಯ್ನ್ ಆಗ್ತಿದ್ದಾರೆ.
மனிதர் உணர்ந்து கொள்ள இது மனித காதல் அல்ல, அதையும் தாண்டி புனிதமானது.
ಕಮಾನ್ ನೀಲಾವತಿ, ಕಮಾನ್ ಕಮಾನ್.
உண்டான காயமெங்கும் தன்னாலே மாறி போன மாயம் என்ன பொன்மானே.
ಎಸ್, ನಮ್ಮ ಮಮ್ಮಿ ಅಕ್ಕ ಅಡಕ್ಕೆ ಇಳಿದು ಅಂದರೆ 5 ನಿಮಿಷಕ್ಕೆ ಮನೆ ಕ್ಲೀನ್ ಆಗ್ಬಿಡುತ್ತೆ. ಪ್ರತಿ ಸರಿ ನಾವು ಯಾವಾಗಲೂ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಆ ಪೋರ್ಷನು ನಮ್ಮ ಮಮ್ಮಿದು, ಅಡುಗೆ ಮನೆ ಪೋರ್ಷನ್. ಇದು ಅಜ್ಜಾರದ ಪೋರ್ಷನ್ ನಂದು. ಹೇ ನೀಲಾವತಿ, ಹಾಯ್ ಮಾಡು ಮಮ್ಮಿ.
ತಿಮ್ನೆಣ್ಣೆ.
<laughs> ನಮ್ಮ ಅಪ್ಪನೇ ತಿಮ್ಮ ಅಂತೀಯ.
ಕರಿ ತಿಮ್ನೆಣ್ಣೆ.
ನೀನು ಕರಿ ತಿಮ್ಮನ್ ಹೆಂಡ್ತಿ.
ಫೋಟೋ ಅಲ್ಲೇ ಅದೆಲ್ಲ ಬಿಡು, ತಂದ್ರೆ ಆಯ್ತು.
ಹಂಚಿನ ಮನೆ ಚಂದ, ಹೌದು, ಎಲ್ಲ ಚಂದ.
ಫೋಟೋ ಹೋಗ್ಬಿಟ್ಟದೆ ಕಣೆ ನಿಮ್ಮ ಅಪ್ಪಂದು.
ನಾವು ಚಂದಾಗಿ ಇಟ್ಕೊಂಡ್ರೆ ಹಂಚಿನ ಮನೆ ಚಂದ, ಇಲ್ಲ ಅಂದ್ರೆ ಧೂಳಿನ ಕೊಂಪೆ ಆಗುತ್ತದೆ.
ಹೂವ.
ಕಮಾನ್ ಕಮಾನ್. ನಾನು ಅವಲಿಂದ ಸುಮ್ಮನೆ ವಿಡಿಯೋ ಮಾಡ್ತಿಲ್ಲಪ್ಪ, ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ಜಬು ಜುಬು ಜಬು ಜುಬು ಜಬು ಜುಬು. ಇದು ಜಮಾನದ ಕಾಲದ್ದು ಏನು ಹೇಳಿ ಫ್ಯಾನ್ ರೆಕ್ಕೆಗಳು ಯಾಕಾಗಿ ಇಟ್ಕೊಂಡವ್ರಂತ ಗೊತ್ತಿಲ್ಲ. ಅದನ್ನ ಎತ್ತು ಅದರಲ್ಲಿರೋ ಧೂಳೋಡಿ ಅಲ್ಲೇ ಇಡು. ಇದನ್ನ ಮತ್ತೆ ಏನಾದ್ರು ಫಿಕ್ಸ್ ಮಾಡಿಸ್ಕೋತಾರ? ಹ್ಞೂ ಹ್ಞೂ ಅತ್ತ ಕಬ್ಣದವ್ರಿಗೆ ಹಾಕಿ ಅಂದರೆ ಹಾಕಲ್ಲ. ಅಯ್ಯೋ, ಅದು ನನ್ನ ಗಂಡ ತಂದ್ಕೊಟ್ಟಿರೋದು ಅನ್ಕೊಂಡು ಅಲ್ಲಲ್ಲೇ ಇಟ್ಟವ್ರೆ. ಈಗ ನೋಡಿ, ನಿಮ್ಗೊಂದು ದೊಡ್ಡ ಕುಡ್ಲು ತೋರಿಸ್ತೀನಿ. ಎಷ್ಟುದ್ದು ಐತೆ ನೋಡಿ ಕುಡ್ಲು. ಇದನ್ನ ಯಾವಾಗ ಏನಕ್ಕೆ ಯೂಸ್ ಮಾಡ್ತಿರೋ ನಮ್ಮ ಅಪ್ರಾಣೆ ಗೊತ್ತಿಲ್ಲ. ಇಲ್ಲಿ ಇಷ್ಟುದ್ದ ಇದೆ ಕಾಟೇರಾ. ಇಷ್ಟುದ್ದ ಐತೆ ಕುಡ್ಲು, ಇನ್ನೂ ಉದ್ದ ಐತೆ ಇಲ್ಲಿಂದ ಇಲ್ಲಿ. ಕಾಟೇರ.
ಕುಡ್ಲು ಲಾಂಗ್, ಇದು ಲಾಂಗ್ ಕುಡ್ಲು, ಮಚ್ಚು ಮಚ್ಚು. ಏ ಮಮ್ಮಿ, ಈ ಕುಡ್ಲು ಇಷ್ಟು ಉದ್ದ ಆಯ್ತಲ್ಲ, ಯಾವಾಗ ಏನಕ್ಕೆ ತಗತ್ತಿದ್ರಿ? ಏನಕ್ಕಿದು?
ನಿಮ್ಮ ಅಪ್ಪ ನಿಮ್ಮ ಅಯ್ಯ ಮಾಡ್ಸಿರೋದು.
ಇದು ನಮ್ಮ ಅಯ್ಯ ಮಾಡ್ಸಿರೋದು, ಅಂದ್ರೆ ನಮ್ಮ ಮಮ್ಮಿಯವರ ಅಪ್ಪ ಮಾಡ್ಸಿರೋದು. ಯಾಕೆ ಅಂತ ಗೊತ್ತಿಲ್ಲ. ಇದಾಯ್ತಾ? ಇನ್ನ ಏನಿದೆ? ಕಬ್ಬಣ ಸಾಮಾನವ್ರಿಗೆ ಹಾಕಲ್ಲ, ಇಟ್ಕೊಂಡಿದ್ದಾರೆ. ಇದು ಬಂದು ಗುದ್ಲಿ, ಗುದ್ಲಿದು. ಇದು ಇತ್ತೀಚೆಗೆ ಮಾಡ್ಸಿರೋದು. ಇತ್ತೀಚೆಗೆ ಅಂದ್ರೆ ಒಂದಷ್ಟು ವರ್ಷಗಳ ಹಿಂದೆ, ಹಳೇದಂತ ಅಲ್ಲ, ಬಟ್ ಯೂಸ್ ಮಾಡ್ಕೊಂಡಿಲ್ಲ, ಹಿಂಗೆ ಇಟ್ಟವ್ರೆ. ಇದನ್ನ ಎತ್ತೋದು, ಧೂಳು ಹೊಡೆಯೋದು, ಅಲ್ಲೇ ಇಡೋದು. ಆಮೇಲೆ ಇಲ್ಲಿ ಹಳೆ ಛತ್ರಿದು ಎಲ್ಲ ಇಟ್ಟವ್ರೆ. ಯಾಕೆ ಇಟ್ಟವ್ರೆ? ಕೆಲಸ ಕೊಡಕ್ ಇಡ್ಸವ್ರೆ.
ಅಲ್ಲಿಗೆ.
ಇಲ್ಲಿಗೆ ಹೋಗ್ತೀನಿ, ಅಲ್ಲಿ ಹೊಡ್ಕೊ ಬರ್ತೀನಿ, ನೀನು ಇಷ್ಟು ಹೊಡೆದ್ಬಿಡು. ಈಗ ಇನ್ನೊಂದು ನಿಮಗೆ ತೋರಿಸ್ತೀನಿ. ಇದೇನಪ್ಪ ಅಂತಂದ್ರೆ ಗೊತ್ತಲ್ಲ, ಇದು I think ಯಾರು ನೋಡಿದ್ರು ಕಂಡುಹಿಡಿಬೋದು. ಅಯ್ಯೋ, ಎಲ್ಲನೂ ಹಾಕಿರ್ತಾರೆ.
ಈಗ ಗೊತ್ತವಲ್ಲ ಹೊಡ್ದಿದ್ದು ಹಿಂಗೆ.
ಮಮ್ಮಿ ಹೊಡೆದೀನಿ ಹೊಡೆದೀನಿ. ಇದು ಅದೇ ನಮ್ಮ ಅಜ್ಜಂದ್ರು ಅಜ್ಜಿರು.
ಯಾರು ನೋಡ್ತಾ ಇದಾರು ನೀನು ಹೊಡಿತಾರದ?
ಯಾರು ನೋಡ್ತಲ್ಲ, ವೀಡಿಯೋ ಮಾಡ್ಕೋತಾರಿ. ಅಜ್ಜಂದ್ರು ಅಜ್ಜಿದಿರು ಯೂಸ್ ಮಾಡ್ತಾರೆ ಗೊತ್ತಾ ಕೋಲು ಅದು. ಇದು ಹಿಂಗೆ ಇರಲಿ, ಇದು ನಾನು ಮುತ್ಕಿ ಆದ್ಮೇಲೆ ಯೂಸ್ ಮಾಡ್ತೀನಿ. ಬಿಡು ಮಮ್ಮಿ. ಆಯ್ತಾ, ಇದು ಇಲ್ಲಿಗಿರಲಿ, ಹಳೇ ಕಾಲದ್ದು. ಇದು ಛತ್ರಿದೇನೇನೋ ಇಟ್ಟವ್ರೆ ಸುಮ್ಮನೆ, ಅವಿನ್ನ ಆ ಕಡೆಗೆ ಹಾಕು ಇಲ್ಲ ಏನಿಲ್ಲ. ವೈರು ಸುಮಾರು ಕಬ್ಬಣದ ಐಟಮ್ಸ್ ಬೇಜಾನಿದೆ, ಎಲ್ಲ ಅಲ್ಲಲ್ಲಲ್ಲಲ್ಲೇ ಇಟ್ಕೊಂಡವ್ರೆ. ಮಾರಿದ್ರೋಸಿ ದುಡ್ಡು ಬರುತ್ತೆ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಇವ್ರು ಮಾರಲ್ಲ, ಯಾಕಂದ್ರೆ ಈ ಕಬ್ಬಣದಿಂದ ಕುಡ್ಲುಗಳನ್ನ ಮಾಡಿಸ್ಕೋಬೋದು ನಾವು, ಅಥವಾ ಏನಾದರೂ ಗದ್ದೆಗೆ ಕೆಲಸ ಮಾಡೋ ಯಾಕಾಸಿ ಅಂತೀವಿ, ಗುದ್ಲಿ ಅಂತೀವಿ, ಅದಕ್ಕೆಲ್ಲ ಕೊಟ್ಟು ಮಾಡಿಸ್ಕೋಬೋದು. ಏನ್ ಮಾಡ್ತಿದ್ದಿ? ಪಕ್ಕ ಇನ್ನೊಂದು 5 ನಿಮಿಷ ಹಿಂಗೆ ವಿಡಿಯೋ ಮಾಡಿದ್ರೆ ಪಕ್ಕ ಬೈಸ್ಕೊತೀನಿ, ಧೂಳು ಹೊಡೆದ್ಬಿಟ್ಟು ವಿಡಿಯೋ ಮಾಡ್ತಿದ್ಯಾ ಅಂತ. ಮಾಡ್ಕೊಬತ್ತೀನಿ ರೀ. ಇದು ಅಡುಗೆ ಮನೆ ನೋಡಿ. ನನ್ನನ್ನು ಮಾಡು ಅಂದ್ರೆ ಏನು ಮಾಡ್ತಾಳೆ ನಮ್ಮವ್ವ. ಏ ಹಿಂಗಿಡ್ಕೊ, ಇದೆಲ್ಲ ತೋರ್ಸು.
ನಿನ್ನೇನು?
ನಾನು ಕಾಣಿಸ್ತಿದ್ದೀನಾ? ನಮ್ಮ ಪಕ್ಕ ವಿಡಿಯೋ ಮಾಡಿದ್ದಕ್ಕೆ ವಿಡಿಯೋ ಮಾಡ್ಲೆ ನೀಲಾವತಿ ಕಡೆಯಲ್ಲಿ ಹಾಯ್ ಮಾಡು.
ಬಾಯ್.
ಸ್ಮೈಲ್, ದುಂಬಡ್ಕೊಂಡು ದುಂಬಡ್ಕೊಂಡು ಸ್ಮೈಲ್. ಅಲ್ಲ, ಈ ಪಾತ್ರೆಗಳೆಲ್ಲ ಸುಮ್ ತೆಗಿಯೋದು ಇಡೋದು. ಹಬ್ಬ ಹರಿದಿನಗಳಲ್ಲಿ ಇವನ್ನ ತೆಗೆದು ಅಡುಗೆ ಮಾಡೋದು ಹಾಗೆ. ಆ ಚೀಲದಲ್ಲೆಲ್ಲ ಕಾಣಿಸ್ತಿರೋದೆಲ್ಲ ಪಾತ್ರೆಗಳೇ.
ಯುಗಾದಿ ಹಬ್ಬದ ವರ್ಷಕ್ಕೆ ನಾವು ಮನೆಗೆ ಹೋಗುತ್ತೇವೆ ಗೃಹ ಪ್ರವೇಶ ಮಾಡಿಕೊಂಡು.
ಹಾಂ ಹಾಂ
ಅಲ್ಲಿವರೆಗೂ ನಾನು ನನ್ನ ದೀಪಿಕಾ ಕಾಮಿಡಿ ದೀಪಿಕನ ಜೊತೆ ಕಟ್ಕೊಂಡು ದುಂಬಡಿತಾನೇ ಇರ್ತೀನಿ ಯುಗಾದಿ ಹಬ್ಬ ಬರೋವರೆಗೂ.
ಹಾಂ, ಏನಂದೆ ನೀನು?
ದುಂಬನ್ನು ಯಾವಾಗಲೂ ಯುಗಾದಿ ಹಬ್ಬ ಬರೋವರೆಗೂ ಹೊಡೆಯುತ್ತಾನೇ ಇರುತ್ತೇನೆ.
ಹಾಂ
ಯುಗಾದಿ ಹಬ್ಬ ಬಂದ ಎಷ್ಟು ತಿಂಗಳು ಗೃಹ ಪ್ರವೇಶಕ್ಕೆ ಹೋಗುತ್ತೇವೆ. ಗೃಹ ಪ್ರವೇಶ ಮಾಡಿಕೊಂಡು ಮನೆಗೆ ಹೋಗುತ್ತೇವೆ.
ಹಾಂ,
ಅಲ್ಲಿ ಒರೆಸಿಕೊಂಡು ತೊಳೆದುಕೊಂಡು ರಂಗೋಲಿ ಹಾಕ್ಕೊಂಡು ಇರಬೇಕು.
ಈ ಮನೆ ಸಾಕಾಯ್ತಾ ನಿನ್ಗೆ?
ಮನೆ ಸಾಕಾಗಿದೆ.
ಎಷ್ಟು ವರ್ಷದಿಂದ ಹಿಂಗೆ ಧೂಳು ಹೊಡ್ಕೊ ಬರ್ತಿದ್ದೀರಿ?
ಆಮೇಲೆ ನಾನು 25 ವರ್ಷದಿಂದನೂ ಧೂಳು ಹೊಡಿತಾನೇ ಇದ್ದೀನಿ,
ಅದಕ್ಕಿಂತ
ಇನ್ನೂ ಹೊಡಿತಾನೆ ಇರ್ತೇನೆ. ನಮ್ಮ ಮುದುಕಿರನ್ನು ತಂದು ಈ ಮನೆಗೆ ಸೇರಿಸುತ್ತೇವೆ. ಆಮೇಲೆ ಒಂದು ತಿಂಗಳಿಗೊಂದ್ಸಲಿ ಒಡಕೊಟ್ಟು ತಾರಿಸಿಕೊಡುತ್ತೇನೆ ನಮ್ಮ ಅತ್ತೆ.
ಅತ್ತೆದಿರು. ಇದು ಏನಂದ್ರೆ ಇದು ನಮ್ದು ಮಾವನ್ ಮನೆ, ನಮ್ ಸೋದರ ಮಾವನ್ ಮನೆ. ನಮ್ಮ ಅಕ್ಕ ಮದ್ವೆ ಮಾಡಿದೀವಲ್ಲ, ಸೊ ಅವ್ರ ಮನೆ. ಅವರು ಹೊಸ ಮನೆ ಕಟ್ತಿದ್ದಾರೆ. ಸೊ ಇನ್ನ ಯುಗಾದಿ ಹಬ್ಬದಷ್ಟೊಳಗಡೆ ನಾವು ಮನೆ ಕಟ್ಕೊಂಡು ಹೋಗ್ತೀವಿ. ಹಾಗಾಗಿ ಅಲ್ಲಿಯವರೆಗೂ ಕ್ಲೀನಿಂಗ್ ಪ್ರೊಸೆಸ್ಸು ಚಲೋ ಇರುತ್ತೆ. ಹಂಗೆ ಅತ್ತ ಏನ್ ಗೊತ್ತಾ, ಈ ಬಿಂದಿಗೆ ಇದೆಯಲ್ಲ, ಇದಕ್ಕೊಂದು ಮಮ್ಮಿ ಮಮ್ಮಿ ಈ ಬಿಂದಿಗೆ ಯಾವಾಗ ತಂದಿದ್ದು? ತಾಮ್ರದ್ದಲ್ವಾ?
ಏನು
ತಾಮ್ರದ ಬಿಂದಿಗೆ.
ರಾಮರ ಬಿಂದಿಗೆ?
ಹಾ
ನಾನು ನನ್ನ ಗಂಡ ಬೆಂಗಳೂರಿನಲ್ಲಿ ಇದ್ದಾಗ ನಾನು 50 ರೂಪಾಯಿ 10 ತಿಂಗಳು ಚೀಟಿ ಹಾಕಿದ್ದೆ.
ಹಾ,
ಅವೆರಡು ಬಿಂದಿಗೆ ತಗೊಂಡೆ, ನಮ್ಮ ಹಿರಿ ಮಗಳಿಗೊಂದು ಕಿರಿ ಮಗಳಿಗೊಂದು ಅಂತ.
ಈ ತಾಮ್ರದ ಬಿಂದಿಗೆ ಇದೆಯಲ್ಲ, ಇದು ನಮ್ಮ ಮಮ್ಮಿ ಮದ್ವೆ ಆದ ಟೈಮಲ್ಲಿ ಅವಲ್ಲಿ ನೋಡಿ ಅಲ್ಲೂ ಕಾಣಿಸ್ತಿದೆಯಲ್ಲ, ಅದು ತಾಮ್ರದ ಬಿಂದಿಗೆ. ಮತ್ತಿದೊಂದು ತಾಮ್ರದ ಅಂಡೆ. ಇದೆಲ್ಲ ನಮ್ಮ ಮಮ್ಮಿ ಚೀಟಿ ಹಾಕ್ಬಿಟ್ಟು ಆ ಟೈಮಲ್ಲಿ ತಗೊಂಡಿರಂತೆ, 150 ರೂಪಾಯಿನ ಚೀಟಿ, ಪಟಾಕಿ ಚೀಟಿ. ಇದನ್ನ ನನ್ಗೊಂದು ನಮ್ಮ ಅಕ್ಕಂಗೊಂದು ಕೊಡ್ತಾರಂತೆ, ಹಂಗಾಗಿ ಇಟ್ಟವ್ರೆ ಇಲ್ಲಿ. ಮತ್ತೆ ಅಲ್ಲಿ ನೋಡಿ ಅದೊಂದು ಬುಟ್ಟಿ ಕಾಣಿಸ್ತಿದೆಯಲ್ಲ, ಅದು ಮದ್ವೆ ಟೈಮಲ್ಲಿ ಏನೇನೋ ಶಾಸ್ತ್ರಗಳಿರುತ್ತೆ, ಅದನ್ನು ತುಂಬಿ ಕೊಡ್ತಾರೆ. ಆ್ಯಕ್ಚುಲಿ ಈ ಪುಟ್ಟಿ ಇದೆಯಲ್ಲ ನೋಡಿ, ಇಲ್ಲೂ ಇದೆ ತಾಮ್ರದ್ದು.
ಏನಾನೋ ಇವೆ ತಾಮ್ರದೆಲ್ಲ ಇಟ್ಟವ್ರೆ, ಅದು ಯೂಸ್ ಮಾಡಲ್ಲ. ನೋಡ್ತಿದ್ದೀರಲ್ಲ, ಈ ನಾವು ಅದನ್ನ ತೊಲೆಗಳು ಅಂತ ಅಂತೀವಿ. ಅಂದರೆ ಮಾಮೂಲಿ ಮರಗಳದ್ದು. ಈಗ ಹೊಸ ಮನೆಗೆಲ್ಲ ಏನು ಕಂಬಗಳನ್ನ ಹಾಕ್ತಾರೆ, ಸಿಮೆಂಟ್ ಕಂಬಗಳನ್ನ ಬ್ಯಾಲೆನ್ಸಿಗೆ ಅಥವಾ ಮೇಲ್ಗಡೆ ಏನು ಹೇಳ್ತಾರಲ್ಲ ಬೇಸ್ಮೆಂಟು ಸಮಥಿಂಗ್ ಏನೋ ಅಂತಾರಲ್ಲ ಆ ಥರದ. ಇದು ನಮ್ಮದು ಎಷ್ಟೇ ಭಾರ ಇಟ್ರೂ ತಡೆಯುತ್ತೆ, ಯಾಕಂದರೆ ಅಷ್ಟು ವರ್ಷದಿಂದನೂ ಇಡೀ ಮನೆ ಭಾರಗಳನ್ನ ಇವು, ಹಂಚಿನ ಭಾರಗಳನ್ನ ಇವು ಈ ಥರ ತೊಲೆಗಳು ಹೊತ್ತಿದೆ. ಇವೆಲ್ಲ ಆಗಿನ ಕಾಲದಲ್ಲಿ ಮಾಡಿಸಿರುವ ಮರಗಳು ಇನ್ನೂ ಇವೆ ನೂರಾರು ವರ್ಷದ ಹಿಂದೆ. ಇದೇನಪ್ಪ ಅಂದರೆ ಆ ಗೋಡೆ ಕಾಣಿಸ್ತಿದೆಲ್ಲ, ಅದರಿಂದ ಈ ಕಡೆ ನಮ್ಮ ಮನೆ, ಅದರಿಂದ ಆಚೆ ಇನ್ನೊಬ್ರ ಮನೆ ಇದೆ. ನಮ್ಮ ಅಜ್ಜ ತಾತನ ಟೈಮಲ್ಲಿ ಅದು ಗೋಡೆ ಇರಲಿಲ್ಲ, ಒಂದೇ ಮನೆ ಆಗಿತ್ತು ಇಡೀ ಮನೆ. ನೋಡಿ ಹೆಂಗಿದೆಯಲ್ಲ. ಸೊ ಈ ಮನೆ ಏನು ಕಾಣಿಸ್ತಿದೆ ನಿಮಗೆ? ಆ ಕಡೆ ಎಲ್ಲ ಏನು ಕಾಣಿಸ್ತಿದೆ ಅದೆಲ್ಲ ಬೇರೆ. ಆ ಕಡೆ ಏನು ಫುಲ್ ಒಂದೇ ದೊಡ್ಡ ಮನೆ ಇತ್ತು. ಯಾವಾಗ ಯಾವಾಗ ಅವರ ಮೊಮ್ಮಕ್ಕಳು ಮಕ್ಕಳು ಎಲ್ಲ ಬಂದರು, ಜನಗಳು ಜಾಸ್ತಿ ಆದರು, ಆವಾಗವಾಗ ಅವರವರ ಕುಟುಂಬ ಭಾಗ ಆಗಿ ಅಥವಾ ಅವ್ರವ್ರ ಮನೆಗೆ ಡಿವೈಡ್ ಮಾಡಿಕೊಂಡು ಹೋದರು. ಹಾಗಿದೆ ಕತೆ ನೋಡಿ. ಇದು ಇನ್ನೊಬ್ರ ಮನೆ. ನಾವು ಈ ಮನೆಯಿಂದ ಅವ್ರ ಮನೆ ನೋಡ್ಬೋದು.
जोर जोर से बोल के लोगों को स्कीमें बता दे।
ಸೊ ಅವರು ಸಾಮಾನುಗಳು, ಪಾತ್ರೆಗಳು ಎಲ್ಲ ಚೀಲಕ್ಕೆ ಹಾಕಿಟ್ಟಿದ್ದಾರೆ. ಆಲ್ಮೋಸ್ಟ್ ಹಳ್ಳಿ ಮನೆ ಕಡೆ ಹಿಂಗೆ ಇರುತ್ತೆ. ಹಂಚಿನ ಮನೆ, ಅದಕ್ಕೊಂದು ಅಟ್ಟ, ಪಾತ್ರೆಗಳನ್ನ ತಗೊಂಡಿಟ್ಕೊಳ್ಳೋದು. ಅಫ್ಕೋರ್ಸ್ ಹೀಗೆ ಇರುತ್ತೆ ಮನೆಗಳೆಲ್ಲ. ಏನು ಈ ಥರ ಇದೆ ಅದು ಇದು ಅಂತ ಅನ್ಕೋಬೋದು, ಬಟ್ ಆಲ್ಮೋಸ್ಟ್ ಹಂಚಿನ ಮನೆ ನಮ್ಮ ಹಳ್ಳಿ ಶೈಲಿಯಲ್ಲಿ ನಾವುಗಳು ನಮ್ಮಮ್ಮ ಈ ಥರನೇ ಇರುತ್ತೆ. ರಾಕ್ಷಸಿ ನನ್ನನ್ನು ಮೇಲೆ ಹತ್ತಿಸ್ಬಿಟ್ಟು ನೀನು ಆರಾಮಾಗಿ ಕೆಳಗಡೆ ಕುತ್ಕೊಂಡು ಆಟ ಆಡ್ತಿದ್ಯಾ? ತಗೋ. ಈಗ ಮೇಲಿನ ಕೆಲಸ ಮುಗ್ದಿದೆ, ಇಳಿಯುವ ಕೆಲಸ. ಈಗ ಹೆಂಗಂದ್ರೆ ಇಳಿಯೋದು ನಾವು ಇಳಿದೆಯಲ್ಲ. ಈಗ ಮೇಲ್ಗಡೆ ಎಲ್ಲ ಧೂಳು ತುಂಬಿಡ್ದಾಯ್ತು, ಈಗ ಕೆಳಗಡೆ ಗುಡಿಸ್ಬೇಕು. ನಮ್ಮ ಒಲೆ ನೋಡಿ, ಎಲ್ಲ ಕಸ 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 ಜಿಗಿ ಜಿಗಿಯಾಗಿ. ಅದು ಕೋಣೆ ಅಂತೀವಿ ನಾವು, ಅಡುಗೆ ಮನೆ ಕೋಣೆ. ನಮ್ಮದು ದೇವ್ರದ್ದು ದೇವ್ರ ಫೋಟೋ ನಾವು ಇಲ್ಲೇ ಇಕ್ಕೋದು, ಸಪ್ರೇಟ್ ದೇವ್ರ ಮನೆನೂ. ಹಾಂ, ನಮ್ಮ ಅಕ್ಕ ಕೆಲಸ ಮಾಡ್ತಾಳೆ. ಸೊ ಇದೆಲ್ಲನೇ ಗುಡಿಸಿ, ಕೆಳಗಡೆ ಮೇಲ್ಗಡೆದಾಯ್ತು ಫುಲ್. ಈಗ ಗುಡಿಸಿ ಆ ಪಾತ್ರೆ ಎಲ್ಲ ತೊಳೆದು, ಇದು ದನದ ಕೊಟ್ಟಿಗೆ. ಮತ್ತೆ ಒಂದು ಕ್ಲೀನ್ ಆದಮೇಲೆ ಒಂದು ನೀಟಾಗಿ ತೋರಿಸ್ತೀನಿ ನಿಮಗೆ. ನೀಟಾಗಿ ತೋರಿಸ್ತೀನಿ. ಈಗ ಇದನ್ನ ಗುಡಿಸಿ ತಾರಿಸ್ಬೇಕು. ನಮ್ಮದು ಹಳ್ಳಿ ಮನೆಗಳಲ್ಲಿ ಆಲ್ಮೋಸ್ಟ್ ಈ ಥರ ಗೂಡಿರುತ್ತೆ.
ಊರೊಳಗೆ ನಾವು ಹೆಂಗಿರ್ಬೇಕು, ನೆಮ್ಮದಿ ಹೆಂಗಿರ್ತಾನೆ.
ಏನೇನೋ ಇಟ್ಕೊಳಕ್ ಮಾಡ್ಕೊಂಡಿದ್ರು ಅನ್ಸುತ್ತೆ.
ಚೀಲ ಮುಚ್ಚವ, ಧೂಳು ಬರ್ತದೆ ತಾಯಿ ಲಕ್ಷ್ಮೀ.
ವಿಡಿಯೋ ನೋಡಿದ ತಕ್ಷಣ ನಮ್ಮ ಅವ್ವ ಧೂಳು ಹೊಡಿತಾವಳೆ. ಇಲ್ಲ, ಪಾಪ ಕೆಲಸ ಮಾಡ್ತಾರ.
ಬೇಗ ಬಾ, ಬೇಗ ಬಾ, ಸುದ್ದಿ ಇಲ್ಲದೆ ನನ್ನ ಆಯಿತು, ನೀನಿಲ್ಲದೆ ನನ್ನ ನೀನು
ನಮ್ಮ ಮಮ್ಮಿ ಒಳ್ಳೆ ಹಾಡುಗಾರ್ತಿ.
ರಾಮಾಚಾರಿ ಈಗ.
ಬೇಗ ಬಾ, ಬೇಗ ಬಾ, ಬೇಗ ಬಾ.
ಥು, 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 ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಬೇಗ ಬಾ.
ದೇವಿ ನಿನದು ಮರೆಯಾಗಿ ಮಾಚಾರೀಗ ಬೇಗ ಬಾ, ಬೇಗ ಬಾ.
ಏನ್ ಮಮ್ಮಿ? ಸೊ ಇವಾಗ ತಾರ್ಸುವ ಸಮಯ. ನಮ್ಮ ಮಮ್ಮಿ ನೀರು ಹಾಕ್ತಾರೆ. ಯಾಕೆ ಹಾಕ್ತಿದ್ದಾರೆ ಅಂದರೆ ತಪ್ಪೆ ಚಕ್ಕೆ ತೆಗೆಯೋದಕ್ಕೆ.
ಬಾಯ್ ಮುಚ್ಕೊಂಡು ಕೆಲಸ ಮಾಡು.
ಯಾಕಂದರೆ
ತೊಪ್ಪೆ ಚಕ್ಕೆ ಅನ್ಕೊಂಡು ಆಡ್ದೆ ನೀ.
ಓಲ್ಡ್ ಓಲ್ಡ್ ತೊಪ್ಪೆ ಎಲ್ಲನೇ ಎತ್ಬಿಟ್ಟು ಅದಕ್ಕೆ ಮತ್ತೆ ತಾರ್ಸೋದು. ನೋಡಿ, ಈಗ ನಮ್ಮ ಮಮ್ಮಿ. ಮಮ್ಮಿ, ಏನ್ ಮಾಡ್ತಿದ್ದಿ?
ನಾನು ತಪ್ಪೆ ಹೊರ್ತಾನಿ ಮಗ.
<laughs> ನಾರ್ಮಲ್ ಆಗಿ ಮಾತಾಡು ನೋಡೋಣ. ವಿಡಿಯೋ ಇದೆ ಅಂತ ಮಾತಾಡ್ಬೇಡ.
ತಪ್ಪೆ ಹೊರಿತಾನಿ ಕಣವ. ಏನವ ಮಾಡಿ ಗಾರೆ ಹಾಕ್ಸ್ಕೊಳ್ಳಿಲ್ಲ ನಮ್ಗಿದೆ ಕಣವ.
ಈ ಥರ ಎರ್ದಾದ್ಮೇಲೆ ಮತ್ತೆ ತಾರಿಸಿದಾಗ ಅದು ಒಂದು ಲೆವೆಲ್ಗೆ ಬರುತ್ತೆ. ಎಸ್, ನಮ್ಮ ಮಮ್ಮಿ ಫುಲ್ ಸಾಕತ್ತಾಗಿ ಆಲ್ರೆಡಿ ತಾರಿಸ್ಕೊಂಡು. ಇದು ಅಡಿಗೆ ಮನೆ ನಮ್ಮ ಮಮ್ಮಿ ಪೋರ್ಷನ್ ಆದ್ರೆ ಇದು ನನ್ನ ಪೋರ್ಷನ್. ಇದನ್ನ ನಾನು ತಾರಿಸ್ಬೇಕಂತೆ. ನೋಡಿ, ತಪ್ಪೆ ನಾವು ಹಂಗಿಂಗಲ್ಲಮ್ಮ, ನಾವು ತಪ್ಪೆ ಕೂಡ ಹಾಕಿದ್ರೆ ರಾಶಿ ರಾಶಿ ಕೂಡ ಹಾಕ್ತೀವಿ.
ಫಸ್ಟು ಹೊಸದು ತರ್ಸ್ಕೊಳ್ರಿ ನೀ.
ಮೊದ್ಲೇ ಯಾರೇ ಹೋದರು ಮೊದ್ಲೇ ತರ್ಸಿಕಿಲ್ವನೇ?
ವಿಡಿಯೋ ಮಾಡ್ತಾನೆ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ Good to Go YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮತ್ತೆ ನಿಮ್ಗೆ ಯಾವ್ದಾರ ರೀತಿ ವ್ಲಾಗ್ಸ್ ಬೇಕಂದರೆ ಕಮೆಂಟ್ ಮಾಡಿ.
ಆಫ್ ಮಾಡು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.